Hi guys, welcome YouTube channel Shruthi Pavan Naidu. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವಾಗ ನೋಡಿ, ನುಗ್ಗೆಕಾಯಿ ಬೇಳೆ ಸಾಂಬಾರು ಒಂದು ಕ ಒಂದು ಮುಕ್ಕಾಲು ಕಪ್ಪಷ್ಟು ಬೇಳೆ ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಈರುಳ್ಳಿ, ಹುಣ್ಸೆಹಣ್ಣು ನೀರು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ನುಗ್ಗೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಹಾಕಕ್ಕ ಹಾಕಕ್ಕೆ ಇಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ, ಎರಡು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅರಶಿನ ಪೌಡ್ರ್ ಒಂಚೂರು ಇಟ್ಕೊಂಡಿದ್ದೀನಿ, ಕುಕ್ಕರ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ನನ್ನ ಚಿಕ್ಕ ಪಾಪು ಇದ್ದಾನೆ, ಅವನು ಏನೂ ಮಾಡೋಕ್ಕೆ ಬಿಡಲ್ಲ, ಮನೆ ಕೆಲಸ ಬಿಡಲ್ಲ, ಏನೂ ಮಾಡಲ್ಲ, ಏನೂ ಮಾಡೋಕ್ಕೆ ಬಿಡಲ್ಲ, ಏನಾದರೂ ಒಂದು ಕಿತಾಪತಿ ಮಾಡ್ತಾ ಇರ್ತಾನೆ ಅವನು. ನೋಡಿ, ಕುಕ್ಕರಲ್ಲಿ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಆಗಿದ ನಂತರ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಆಗಿದ ನಂತರ ಎರಡು ಟೊಮೆಟೊ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಇವಾಗ ಎರಡು ಟೊಮೆಟೊನು ಹಾಕ್ಕೊಳ್ತಾ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಆಯಿತು ಎಲ್ಲ. ನಾನು ಇದನ್ನು ಹುರಿದು ಮಾಡ್ತೀನಿ ಸಾಂಬಾರು. ತೆಂಗಿನಕಾಯಿ ಹಾಕಿ ಎಲ್ಲ ಮಸಾಲೆ ಎಲ್ಲ ಹಾಕಿ ಹುರಿದು ಮಾಡ್ತೀನಿ, ಹುರಿದಲೇನು ಮಾಡ್ತೀನಿ, ಮತ್ತು ತೆಂಗಿನಕಾಯಿ ಹಾಕ್ದಲೇನು ಮಾಡ್ತೀನಿ. ಒಂದು ಆಲೂಗೆಡ್ಡೆ ಹಾಕಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಮಂಗಳೂರಲ್ಲೆಲ್ಲ ಮಾಡ್ತಾರೆ ನೋಡಿ, ತೆಂಗಿನಕಾಯಿಗೆ ನುಗ್ಗೆಕಾಯಿಗೆ ಆಲೂಗೆಡ್ಡೆ ಎಲ್ಲ ಹಾಕಿ ಮಾಡ್ತಾರೆ ನೋಡಿ, ಆ ಥರನೂ ಮಾಡ್ತೀನಿ ನಾನು. ನಮ್ಮನೇಲಿ ತೆಂಗಿನಕಾಯಿ ಹಾಕಲ್ಲ, ಬೇಳೆ ನೋಡಿ, ಬೇಳೆ ಹಾಕ್ಕೊಂಡು ತೊಳ್ಕೊಳ್ತಾ ಇದ್ದೀನಿ ಇವಾಗ. ತೊಳ್ಕೊಂಡು ಆ ನೀರೆಲ್ಲ ಚೆನ್ನಾಗಿ ಹೋಗೋ ಥರ ಎಲ್ಲ ನೀರು ಚೆನ್ನಾಗಿ ಕೆಳಗಡೆ ಹಾಕ್ಕೊಂಡು ನೀರು ಚೆನ್ನಾಗಿ ಸೋಸ್ಕೋಬೇಕು. ಆಮೇಲೆ ಇದು ಏನು ನುಗ್ಗೆಕಾಯಿ ಸಾಂಬಾರು ನಮ್ಮನೇಲಿ ತೆಂಗಿನಕಾಯಿ ಹಾಕಿದ್ರೆ ಅಷ್ಟೊಂದು ಇಷ್ಟಪಡಲ್ಲ, ಹಂಗಾಗಿ ಬರೀ ಬೇಳೆನೇ ಹಾಕಿ ಮಾಡ್ತೀನಿ ನಾನು. ನೋಡಿ, ಇವಾಗ ಬೇಳೆ ತೊಳ್ಕೊಂಡಾಯ್ತು, ಬೇಳೆ ಹಾಕ್ಕೊಳ್ತಾ ಇದ್ದೀನಿ ಇವಾಗ ನಾನು. ಬೇಳೆ ಹಾಕೊಂಡ ನಂತರ ಬೇಳೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಏನು ಮಾಡೋಕೆ ಬಿಡಲ್ಲ, ಇಲ್ಲಿ ನೋಡಿ ಬಂದು ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ನಮ್ಮ ಪಾಪು. ತುಂಬ ಕೀಟ್ಲೆ ಅಂದರೆ ತುಂಬ ಕೀಟ್ಲೆ ಅವನು. ಏನಾರ ಹೇಳ್ತಾ ಇದ್ರೆ ಬರೋದು, ಏನು ಏನು ಅಂತ ಕೇಳ್ತಾ ಇರ್ತಾನೆ. ಈಗ ಬೇಳೆ ಎಲ್ಲ ಹಾಕ್ಕೊಂಡೆ ನೋಡಿ. ನಾನು ಎರಡು ನುಗ್ಗೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಅದನ್ನು ನಾನಿವಾಗ ಬಾಕ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆರ್ಯ ಆರ್ಯ ಅರಿಶಿನ ಪೌಡ್ರ್ ಇಟ್ಕೊಂಡಿದ್ನಲ್ಲ, ಅದು ಹಾಕ್ಕೊಂಡೆ ಇವಾಗ. ಏನು ಮಾಡೋದು ಇವಾಗ ನೋಡಿ, ಮಕ್ಕಳು ಬಿಡಲ್ಲ. ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನಾನು ಎರಡು ಲೋಟದಷ್ಟು ನೀರು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀರು ಇವಾಗ ಎರಡು ಲೋಟದಷ್ಟು ಹಾಕೊಳ್ತಾ ಇದ್ದೀನಿ ನೋಡಿ.
ನೀರು ಹಾಕೊಳ್ತಾ ಇದ್ದೀನಿ, ಎರಡು ಲೋಟದಷ್ಟು ನೀರೇನು ಇಟ್ಕೊಂಡಿದ್ದೆ ಅಲ್ವಾ, ಆ ನೀರು ಹಾಕೊಳ್ತಾ ಇದ್ದೀನಿ ನೋಡಿ. ಮುಕ್ಕಾಲು ಲೋಟ ಹಾಕೊಳ್ತಾ ಇದ್ದೀನಿ. ಆಯಿತು, ನೀರಾಯಿತು. ಇವಾಗ ನಾನು ನುಗ್ಗೆಕಾಯಿ ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಅದನ್ನು ಇವಾಗ ಒಂದು ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಾಕ್ಸಿಗೆ ಹಾಕೊಳ್ಕೊ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನಾನು ನೀರು ಹಾಕೊಳ್ತೀನಿ ಇವಾಗ. ಓಮ್ಮ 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 ಸ್ವಲ್ಪ ನೀರು ಹಾಕೊಳ್ತಾ ಇದ್ದೀನಿ. ಹಾಕಿ ಹಾಕ್ಬಿಟ್ಟು ಇವಾಗ ನಾನು ಕುಕ್ಕರ್ ಒಳಗಡೆ ಇಟ್ಕೊಳ್ತಾ ಇದ್ದೀನಿ ನೋಡಿ. ಕುಕ್ಕರ್ ಒಳಗಡೆ ಇಟ್ಕೊಳ್ತಾ ಇದ್ದೀನಿ. ಈಗ ಬೇಗ ಎಲ್ಲಿಗಾರ ಆಫೀಸಿಗೆ ಹೋಗೋರು ಆಗಲಿ, ಮತ್ತು ಇನ್ನು ಎಲ್ಲಾರ ಕೆಲಸ ಗಿಲ್ಸ ಅನ್ನೋರು, ಈಗ ಬೇಗನೆ ಹೋಗ್ಬೇಕು ಅನ್ನೋರು, ಬೆಳಗ್ಗೆ ಸಾರು ಮಾಡಿಬಿಟ್ಟೆ ಇಟ್ಬಿಟ್ಟೆ ಹೋಗ್ತೀನಿ ಅನ್ನೋರು ಈ ಥರ ಮಾಡ್ಕೋಬೋದು. ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಒಂದು ಬಾಕ್ಸಿಗೆ ಒಂದು ಒಂದು ಬಟ್ಲಿಗೆ ಏನಾರು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಆ ಕುಕ್ಕರ್ ಒಳಗಡೆನೆ ಇಟ್ಬಿಟ್ಟು ಆ ಕುಕ್ಕರ್ ಒಳಗಡೆನೆ ಇದು ಬೇಯಿಸ್ಕೋಬೋದು. ಬೇಯಿಸ್ಕೊಂಡಿದ ನಂತರನೇ ಏನೋ ಒಂದು ಮಾಡ್ಕೊಬಿಡ್ಬೇಕು. ಇಲ್ಲ ಇಲ್ಲ ಅದು ಬೇರೆ ಬೇಯಿಸ್ಕೊಳ್ಳೋದು, ಬೇಳೆ ಬೇರೆ ಬೇಯಿಸ್ಕೊಳ್ಳೋದು, ಅದು ಟೈಮ್ ಆಗುತ್ತೆ ಅನ್ನೋರು ಈ ಥರ ಮಾಡ್ಕೋಬೋದು. ನಾವು ಹಂಗೂ ಮಾಡ್ಕೊಳ್ತೀವಿ, ಬರೀ ಬೇಳೆ ಬೇಯಿಸ್ಕೊಂಡು ಆಮೇಲೆ ತರಕಾರಿ ಎಲ್ಲ ಒಗ್ಗರಣೆ ಕೊಟ್ಬಿಟ್ಟು ಆ ಥರ ಮಾಡ್ಕೊಳ್ತೀವಿ. ಅಂದರೆ ಅರ್ಜೆಂಟ್ ಇರೋರು, ಇವಾಗ ಕೆಲ್ಸಕ್ಕೆ ಹೋಗಬೇಕು ಬೇಗ ಅರ್ಜೆಂಟ್ ಇರೋರು ಅನ್ನೋರು ಈ ಥರ ಒಂದೇ ಒಂದೇ ಇದರಲ್ಲೇ ಆಗೋಗ್ಬಿಡುತ್ತೆ. ಈ ಥರ ಮಾಡ್ಕೋಬೋದು. ಏನು ಒಗ್ಗರಣೆ ಹಾಕ್ತೀವಲ್ಲ, ಒಗ್ಗರಣೆ ಒಂದು ಹಾಕೋಬೇಕು. ಖಾರದ ಪುಡಿ, ಸಾಂಬಾರು ಪುಡಿ, ಒಂದು ಸ್ಪೂನ್ ಧನಿಯಾ ಪುಡಿ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಒಂದು ಕುದಿ ಕುದಿಸ್ಕೊಂಡ್ರೆ ಆಗುತ್ತೆ. ಈಗ ಲಿಟ್ಲು ಕ್ಲೋಸ್ ಮಾಡಾಯಿತು. ನನ್ನ ಮಗ ಹಾಲು ಕೇಳ್ದ, ಹಾಲು ರೆಡಿ ಮಾಡಿದ್ದೆ, ಹಾಲು ಕೊಟ್ಟೆ. ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊಳ್ತಾ ಇದ್ದೀನಿ ನೋಡಿ. ಒಗ್ಗರಣೆಗೆ ಎರಡು ಟೇಬಲಷ್ಟು ಎರಡು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನಾನಿವಾಗ. ಎಣ್ಣೆ ಕಾದ ನಂತರ ಇವಾಗ ನೋಡಿ ನಾನು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹ್ಞೂ ಸ್ವಲ್ಪ ಜೀರಿಗೆನೂ ಹಾಕ್ಕೊಳ್ತೀನಿ ನಾನು ಒಗ್ಗರಣೆಗೆ, ಚೆನ್ನಾಗಿರುತ್ತೆ ಅದು, ಏನೋ ಒಂಥರ ಟೇಸ್ಟು. ಹಂಗಾಗಿ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಜೀರಿಗೆ ಹಾಕ್ಕೊಂಡೆ. ಅದಾದ ನಂತರ ಇವಾಗ ಮೆಣಸಿನ್ಕಾಯಿ ಕಟ್ ಮಾಡಿಟ್ಕೊಂಡಿದ್ದೆ ನೋಡಿ ಒಗ್ಗರಣೆಗೆ, ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ನಾನು ಇವಾಗ. ಮಸಾಲೆ ಡಬ್ಬ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ ಎತ್ತಿ. ಆಗಿದ ತಕ್ಷಣನೇ ಈ ಥರ ಇದು ಹಾಕೋಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ನೋಡಿ ಹಾಕ್ಕೊಳ್ತಾ ಇದ್ದೀನಿ ಇದು ಮೆಣಸಿನ್ಕಾಯಿ. ಮತ್ತು ಇವಾಗ ಬೆಳ್ಳುಳ್ಳಿ, ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಈಗ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೂರು ಬೆಳ್ಳುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೆ. ಅದು ಬೆಳ್ಳುಳ್ಳಿ ಏನು ಗೊತ್ತಾ, ತಿಂತ ತಿಂತ ಸಾಂಬಾರಲ್ಲಿ ಸಿಗುತ್ತಲ್ಲ, ಒಂಥರ ಟೇಸ್ಟ್ ಕೊಡುತ್ತೆ. ನನಗೆ ತುಂಬ ಇಷ್ಟ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ.
ಆರ್ಯ.
ನಿಮಗೆ ಇಷ್ಟ ಇಲ್ಲ ಅಂತ ಸ್ಕಿಪ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಆಮೇಲೆ ಇವಾಗ ನೋಡಿ ಕೈ ಆಡಿಸ್ಕೋಬೇಕು. ಈಗ ಈಸಿ ಸಾಂಬಾರು ಬೇಕು ಅನ್ನೋರು, ಬೇಗ ಆಗ್ಬಿಡ್ಬೇಕು ಅನ್ನೋರು ಈ ಥರನೂ ಮಾಡ್ಕೋಬೋದು. ಇವಾಗ ನೋಡಿ ಅದಕ್ಕೆ ನಾನು ಇವಾಗ ಏನು ಬಿಸಿ ಮಾಡಿಟ್ಕೊಂಡಿದ್ದೆ. ಇದು ಬೇಳೆ ಎಲ್ಲ ಮಸ್ತ್ಕೊಂಡಿದ್ದೀನಿ ನಾನು, ಮಸ್ತು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನು ಬೇಯಿಸ್ಕೊಂಡಿದ್ನೋ ನುಗ್ಗೆಕಾಯಿ ಇದನ್ನ ನೋಡಿ ಇವಾಗ ಕೈ ಏನು ಗೊತ್ತಾ, ಒಂದು ಸ್ವಲ್ಪ ಜಾಸ್ತಿ ಬೆಂದ್ಬಿಡ್ತು. ನಾನು ನುಗ್ಗೆಕಾಯಿ ಹಾಕ್ಕೊಂಡ್ನಲ್ಲ, ಜಾಸ್ತಿ ಬೆಂದ್ಬಿಡ್ತು. ಹಂಗಾಗಿ ಚೂರು ಇದು ತುಂಬ ಕೈ ಆಡೋಕ್ಕಾಗಲ್ಲ, ಇಲ್ಲಾಂದರೆ ಎಲ್ಲ ಕಲ್ಸ್ಕೊಂಡು ಹೋಗ್ಬಿಡುತ್ತೆ. ಹಂಗಾಗಿ ನಾನಿವಾಗ ಇವಾಗ ನೋಡಿ ಇದಕ್ಕೆ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಆಯಿತು, ಇದೆಲ್ಲ ಆಗಿದ ನಂತರ ಇವಾಗ ನೋಡಿ ಒಂಚೂರು ಕೈ ಆಡ್ಕೋಬೇಕು ನೀವು. ಕೈ ಆಡಿಕೊಂಡು ಕೈಯೆಲ್ಲ ಆಡ್ಕೊಂಡಾಯ್ತಲ್ವಾ. ಇವಾಗ ನಾನು ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಟೇಬಲಷ್ಟು ಧನಿಯಾ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ, ಸಾಂಬಾರು ಪೌಡ್ರು ಒಂದು ಟೇಬಲ್ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಅರ್ಧ ಹಾಕ್ಕೊಳ್ತಾ ಇದ್ದೀನಿ ಸಾಂಬಾರು ಪೌಡರು. ಇವಾಗ ನೋಡಿ ಚೆನ್ನಾಗಿ ಕೈ ಆಡಿಸ್ಬೇಕು. ಇವಾಗ ಲೈ ಒಂದು ಸ್ವಲ್ಪ ಲೈಟಾಗಿ ಅಲ್ಲಾಡಿಸಿ, ಯಾಕಂದರೆ ಅದು ಏನು ಬೆಂದಿರುತ್ತೆ ಕಲಸೋದಂಗೆ ಆಗ್ಬಿಡುತ್ತೆ. ಅಂದರೆ ಹಿಂಗೆ ಬೇಯಿಸ್ಕೊಂಡು ತಿಂದ್ರೂ ಟೇಸ್ಟಾಗಿರುತ್ತೆ ಇದು ನುಗ್ಗೆಕಾಯಿ ಎಲ್ಲ. ಕೆಲವೊಂದ್ಸಲಿ ಬೇಳೆ ಸಪ್ರೇಟು ಇದು ಸಪ್ರೇಟು ಅಂತ ಮಾಡ್ತೀವಿ ನೋಡಿ, ಆ ಟೇಸ್ಟ್ ಸಿಗಲ್ಲ. ಇದು ನೋಡಿ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಏನು ಮಸ್ತ್ ಇಟ್ಕೊಂಡಿದ್ದೆ ನೋಡಿ ನಾನು ಬೇಳೆ, ಅದನ್ನು ನಾನು ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಕೈ ಆಡಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಆಯಿತು. ಇವಾಗ ನಾನು ಇದಕ್ಕೆ ನೋಡಿ ಕಲರ್ ನೋಡಿ ಹೇಗೆ ಕಾಣಿಸ್ತಾ ಇದೆ. ಇಷ್ಟು ಗಟ್ಟಿ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಇದಕ್ಕೆ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೀರು ಹಾಕ್ಕೊಂಡೆ ನಾನು, ಒಂದು ಒಂದೂವರೆ ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಕುದಿಬೇಕು. ಇದು ಕುದ ನಂತರ ಕುದ ನಂತರ ಸ್ವಲ್ಪ ಕೊತ್ತಂಬರಿ ಏನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಅದನ್ನ ಮೇಲೆ ಹಂಗೆ ಉದುರಿಸ್ಬಿಟ್ಟು ಹುಣ್ಸೆಹಣ್ಣು ನೀರು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಹುಣ್ಸೆಹಣ್ಣು ನೀರು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕಬೇಕು, ಟೇಸ್ಟಾಗಿರುತ್ತೆ ಸಾಂಬಾರು. ಇವಾಗ ಆಯಿತು, ಸಾಂಬಾರು ಆಯಿತು ನೋಡಿ. ಕುದಿ ಬರಬೇಕಿದು, ಚೂರು ಕೈ ಆಡಿಸ್ಬಿಟ್ಟು ಹಾಗೆ ಕುದಿಯೋಕೆ ಇಟ್ಬಿಡಿ ನೋಡಿ. ಆಯಿತು ಸಾಂಬಾರು ಇವತ್ತು. ಹಾಗೆ ಎಗ್ ಬುರ್ಜಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ.
ಹಾಯ್ ಗಾಯ್ಸ್, ಇವತ್ತಿನ ರೆಸಿಪಿ ಬಂದು ಏನು ಮಾಡ್ತಿದ್ದೀನಿ ಅಂದರೆ ಮೊಟ್ಟೆ ಗೊಜ್ಜು, ಮೊಟ್ಟೆ ಎಗ್ ಬುರ್ಜಿ ಮಾಡ್ಕೊಳ್ತಾ ಇದ್ದೀನಿ.
ನನ್ನ ಮಗ ಎಗ್ ಬುರ್ಜಿ ಬೇಕಮ್ಮ ನನಗೆ ನೆಂಚ್ಕೊಳ್ಳೋಕ್ಕೆ ಅಂತ ಅಂದ. ನಮ್ಮ ಮನೆಯವರು ಅದೇ ಬೇಕು ಅಂದರು. ನಾನು ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಮೆಣಸಿನ್ಕಾಯಿ ಒಂದು ನಾಲ್ಕು.
ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ.
ಇವಾಗ ನೋಡಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಅದು ಕಬಾಬ್ ಎಣ್ಣೆನೇ ಇರುತ್ತಲ್ಲ, ಅದನ್ನೇ ಹಾಕ್ಕೊಂಡು ಮಾಡ್ಕೊಳ್ತೀನಿ ನಾನು.
ಇವತ್ತು ನುಗ್ಗೆಕಾಯಿ ಸಾಂಬಾರಿಗೆ ಕಾಂಬಿನೇಷನ್ ಎಗ್ ಬುರ್ಜಿ ಮಾಡ್ಕೊಳ್ತಾ ಇದ್ದೀನಿ.
ಯಾಕಂದರೆ ವೇಸ್ಟ್ ಆದರೆ ಇನ್ನು ಅದು ಇದು ಮಾಡೋಕ್ಕಾಗಲ್ವಲ್ಲ ಅಂಥೇಳಿ, ಮತ್ತೆ ಅದರಲ್ಲೇ ಕಬಾಬ್ ಮಾಡೋಕ್ಕೂ ಚೆನ್ನಾಗಿ ಅನಿಸಲ್ಲ ಅಂಥೇಳಿ ನೋಡಿ ಮೆಣಸಿನ್ಕಾಯಿ ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಎಣ್ಣೆ ಕಾದು ನಂತರ ಇದು ಹಾಕ್ಕೊಳ್ತಾ ಇದ್ದೀನಿ. ಏನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಏನು ಗೊತ್ತಾ, ಹೇಗೆ ಬುರ್ಜಿಗೆ ಈರುಳ್ಳಿ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ಈ ಥರ ಪುಡಿ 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 ಪುಡಿಯಾಗಿ ಕಟ್ ಮಾಡಿ ಇಟ್ಕೊಂಡ್ರೆ, ಮತ್ತು ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಟೇಸ್ಟಾಗಿರುತ್ತೆ ಎಗ್ ಬುರ್ಜಿ, ತುಂಬ ಚೆನ್ನಾಗಿರುತ್ತೆ.
ಎಣ್ಣೆ ಕಾದ ನಂತರ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಎಣ್ಣೆ ಕಾದ ನಂತರ ಈರುಳ್ಳಿ ಹಾಕೊಳ್ತಾ ಇದ್ದೀನಿ.
ನಾನಿವತ್ತು ಮೆಣಸಿನ್ಕಾಯಿ ಬರೀ ಈರುಳ್ಳಿ ತೊಗೊಂಡಿದ್ದೀನಿ ಅಷ್ಟೇ. ಅದಕ್ಕೆ ನಾನು ಉಪ್ಪು ಹಾಕ್ಕೊಳ್ತೀನಿ ಅಷ್ಟೇ.
ನಮ್ಮನೇಲಿ ಟೊಮೊಟೊ ಹಾಕು ಮಾಡ್ತೀನಿ ಎಗ್ ಬುರ್ಜಿ, ಟೊಮೊಟೊ ಹಾಕ್ದಲೇನು ಮಾಡ್ತೀನಿ.
ಇದು ಖಾರ ತುಂಬ ಖಾರದ್ದು ಮೆಣಸಿನ್ಕಾಯಿ ನಾನು ಹಾಕ್ತಾ ಇರೋದು.
ಮತ್ತು ಒಂದೊಂದ್ಸಲ ಹೆಸ್ರು ಕಾಳೆಲ್ಲ ಹಾಕಿ ಹೆಸ್ರು ಕಾಳು ಬೇಯಿಸ್ಕೊಂಡು ಆ ಹೆಸ್ರು ಕಾಳಲ್ಲೂ ಎಗ್ ಬುರ್ಜಿ ಮಾಡ್ತೀನಿ.
ಏನಂದರೆ ಇವಾಗ ಎಗ್ ಬುರ್ಜಿ ಮಾಡಬೇಕು ನಾನು. ಇವಾಗ ಎಗ್ ಬುರ್ಜಿ ಆಗಿದ ತಕ್ಷಣ ಎಣ್ಣೆ ಕಾದಿದೆಯಾ? ಕಾದಿದೆ ಎಣ್ಣೆ.
ಇಷ್ಟ ನಮ್ಮನೇಲಿ ಆ ಥರ ಎಲ್ಲ ಮಾಡಿಬಿಟ್ರೆ ತುಂಬ ಇಷ್ಟಪಡ್ತಾರೆ.
ಇವಾಗ ಹಾಕೊಳ್ತಾ ಇದ್ದೀನಿ ನೋಡಿ. ಕಬಾಬ್ ಎಣ್ಣೆನೇ ಹಾಕ್ ಹಾಕೊಳ್ತಾ ಇದ್ದೀನಿ ಎಗ್ ಬುರ್ಜಿಗೆ ನಾನು.
ಹಾಗಾಗಿ ಈ ಎಣ್ಣೆ ಕಾಗಿ ಕಾದ ನಂತರ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ.
ಇನ್ನೇನು ಮಾಡೋದು, ವೇಸ್ಟ್ ಆಗುತ್ತೆ ಅದು. ನಾನು ಮತ್ತು ಅದನ್ನು ಇಟ್ಟಿಟ್ಟು ನಾನು ಯೂಸ್ ಮಾಡಲ್ಲ.
ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಬೇಕು, ಅದು ಅದು ಬ್ರೌನ್ ಕಲರಲ್ಲಿ ಬರಬೇಕು.
ಮತ್ತು ಕಬಾಬ್ ಎಣ್ಣೆ ನಾನು ಸ್ಟಾಕ್ ಮಾಡ್ಕೊಳ್ಳಲ್ಲ ಯಾವಾಗ್ಲೂ.
ಚೆನ್ನಾಗಿ ಫ್ರೈ. ನಾನು ಬರೀ ಈರುಳ್ಳಿ, ಎಣ್ಣೆ, ಉಪ್ಪು, ಆಮೇಲೆ ಇದು ಹಾಕೊಳ್ಳೋದು ಅಷ್ಟೇ, ಮೆಣಸಿನ್ಕಾಯಿ ಹಾಕೊಳ್ಳೋದು ಅಷ್ಟೇ ಎಗ್ ಬುರ್ಜಿಗೆ.
ಅಂದರೆ ಪಲಾವಿಗೆ ಅದಕ್ಕೆ ಇದಕ್ಕೆ ನಾನ್ ವೆಜ್ಜು ತಿಂದಿನ ದಿವಸ ಪಲಾವಿಗೆ ಅದಕ್ಕೆ ಇದಕ್ಕೆ ಹಾಕಿ ಯೂಸ್ ಮಾಡ್ಕೊಳ್ತೀನಿ.
ಈ ಬೇಳೆ ಸಾರಿಗೆಲ್ಲ ಚೆನ್ನಾಗಿರುತ್ತೆ ಅಂತೇಳಿ ಎಕ್ಸ್ಟ್ರಾ ಏನು ನಾನು ಆ್ಯಡ್ ಮಾಡ್ಕೊಳ್ಳಲ್ಲ ಅದಕ್ಕೆ.
ಹಂಗಾಗಿ ನಾನು ಅದನ್ನು ಏನೋ ಎಲ್ಲ ಮಾಡಿಬಿಟ್ಟು ಅದರಲ್ಲೇ ನಾನು ಮುಗಿಸ್ಕೊಳ್ತೀನಿ.
ಬೇಕಂದವರು ನೀವು ಟೊಮೊಟೊ ಬೇಕಾದ್ರೆ ಟೊಮೊಟೊ ಹಾಕೋಬೋದು, ಕೊತ್ತಂಬರಿ ಹಾಕೋಬೋದು.
ಈಗ ನೋಡಿ ಇದು ಹಾಕ್ಕೊಳ್ತಾ ಇದ್ದೀನಿ, ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ.
ನಾನು ಇಷ್ಟೇ ಹಾಕೋದು ಎಗ್ ಬುರ್ಜಿಗೆ, ಯಾಕಂದರೆ ನಮ್ಮ ಮನೆಯಲ್ಲಿ ಈ ಥರ ಮಾಡಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ.
ನಂತರ ಇವಾಗ ನೋಡಿ ಮಿಕ್ಸ್ ಮಾಡ್ಕೋಬೇಕು, ಇದೆಲ್ಲ ಕೈ ಆಡ್ಬೇಕು.
ಹಾಗಾಗಿ ನಾನು ಇಷ್ಟು ಮಾತ್ರ ನಾನು ಹಾಕ್ಕೊಳ್ತೀನಿ.
ಇವಾಗ ನಮ್ಮ ಮನೆಯಲ್ಲಿ ತುಂಬ ಇಷ್ಟ ನಮ್ಮ ಮನೆಯವರಿಗೆ ಇದು ಚಿಕನು ಮೀನು ಮಟನ್ಗಿಂತ ಅವರಿಗೆ ಮೊಟ್ಟೆ ತುಂಬ ಇಷ್ಟ ಆಗುತ್ತೆ.
ಇವಾಗ ನಿಮಗೆಲ್ಲ ಇವಾಗ ಮೊಟ್ಟೆ ಮಕ್ಕಳು ತಿನ್ನಲ್ಲ, ಎಲ್ಲೋ ತಿನ್ನಲ್ಲ, ವೈಟ್ ತಿನ್ನಲ್ಲ ಅನ್ನೋರೆಲ್ಲ ಈ ಥರ ಮಾಡಿಕೊಡ್ಬೋದು.
ಮೊಟ್ಟೆ ಸ್ವಲ್ಪ ತುಂಬ ಇಷ್ಟಪಡ್ತಾರೆ ಅವರು. ಈಗ ಸಿಂಪಲ್ ಒಂದು ತಿಳಿ ಸಾರು ಥರ ಏನಾದರೂ ಮಾಡಿ ಅವರಿಗೆ ಬರೀ ಎಗ್ ಬುರ್ಜಿ ಮಾಡಿಕೊಡ್ತೀನಿ ಅಂದ್ರೂ ಸುಮ್ಮನೆ ಊಟ ಮಾಡ್ತಾರೆ.
ಮೆಣಸಿನ್ಕಾಯಿ ಖಾರ ಇದ್ದು ಮೆಣಸಿನ್ಕಾಯಿ ಒಂದೆರಡು ಹಾಕ್ಕೊಂಡ್ರು ಸಾಕು. ಇದು ತುಂಬ ಖಾರ ಇದೆ ಮೆಣಸಿನ್ಕಾಯಿ, ಹಾಗಾಗಿ ನಾನು ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ.
ಅವ್ರಿಗೆ ಆ ಥರ ಅಷ್ಟು ಇಷ್ಟ ಮೊಟ್ಟೆ.
ಇವಾಗ ನೋಡಿ ಚೆನ್ನಾಗಿ ಕೈ ಆಡಿಸ್ಬೇಕು ಇವಾಗ ಅದನ್ನು.
ಮೊಟ್ಟೆ ಅಂದರೆ ತುಂಬ ಇಷ್ಟ ಅವರಿಗೆ. ಅದಕ್ಕೆ ಈಗ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್.
ಈಗ ನೋಡಿ ಬ್ರೌನ್ ಕಲರಲ್ಲಿ ಚೆನ್ನಾಗಿ ಕೈ ಆಡಿಸ್ಕೊಂಡು ಸ್ವಲ್ಪ ಲೈಟಾಗಿ ಅರಿಶಿನ ಪುಡಿ ಹಾಕೊಳ್ಳೋರು ಹಾಕ್ಕೋಬೋದು, ನಾನು ಹಾಕಲ್ಲ.
ನೋಡಿ ಕೈ ಆಡ್ಕೊಳ್ತಾ ಇದ್ದೀನಿ. ಏನು ಗೊತ್ತಾ, ಇವಾಗ ನನ್ನ ಮಗ ಬರೋಷ್ಟೊತ್ತಿಗೆ ನಾನಿವಾಗ ಮಾಡಿಟ್ಬಿಟ್ರೆ ಅವ್ನು ಟ್ಯೂಷನಿಗೆ ಹೋಗಿದ್ದಾನೆ.
ನನಗೇನದು ಅರಿಶಿನ ಪುಡಿ ಹಾಕ್ಬೇಕು ಅನ್ನೋದೇನಿಲ್ಲ, ನಾನು ಹಾಕಲ್ಲ.
ಅವ್ನು ಟ್ಯೂಷನಿಗೆ ಹೋಗಿ ಬಂದಿದ ತಕ್ಷಣ ಊಟ ಹಾಕ್ಕೊಡ್ಬೇಕು.
ಹಾಕೊಳ್ಳೋರು ಇದ್ದವ್ರು ಏನಾರ ಇದ್ದರೆ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ, ಚೆನ್ನಾಗಿ ಆಗುತ್ತೆ.
ಅವನು ಇವಾಗ ಒಂದು ಒಂದೊಂದ್ಸಲಿ ಅವನಿಗೆ ಟೆಸ್ಟ್ ಎಕ್ಸಾಮು ಏನಾರು ಇದ್ದಾಗ ಲೇಟಾಗಿ ಬಿಡ್ತಾರೆ, ಇಲ್ಲಾಂದರೆ ಮಾಮೂಲಿ ಎಂಟು ಎಂಟುವರೆಗೆಲ್ಲ ಬಿಟ್ಬಿಡ್ತಾರೆ ಅವನಿಗೆ.
ಆಯಿತು, ಚೆನ್ನಾಗಿ ಕೈ ಆಡಿಸಿ ಬಾಡಿಸ್ಕೊಳ್ತಾ ಇದ್ದೀನಿ ನೋಡಿ, ಬಾಡಿಸ್ಕೊಳ್ತಾ ಇದ್ದೀನಿ ಎಗ್ ಬುರ್ಜಿನ ನಾನು.
ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ಅನ್ನ ಆಯಿತು, ಸಾಂಬಾರು ಆಯಿತು, ಎಗ್ ಬುರ್ಜಿ ರೆಡಿ ಆಯಿತು.
ಏನು ಗೊತ್ತಾ, ಇದ್ರದ್ದು ಚೆನ್ನಾಗಿ ಈರುಳ್ಳಿ ಅದರಲ್ಲೇ ಬ್ರೌನ್ ಕಲರ್ ಬರಬೇಕು, ಚೆನ್ನಾಗಿ ಇದಾಗಬೇಕಿರಬೇಕು.
ಇವಾಗ ನನ್ನ ಮಗ ಟ್ಯೂಷನಿಂದ ಬರ್ತಾನೆ, ಅವನಿಗೆ ನಾನಿವಾಗ ಊಟ ಹಾಕ್ಕೊಡ್ಬೇಕು.
ಇಲ್ಲಾಂದರೆ ಅದು ಈರುಳ್ಳಿನೂ ಇದನ್ನು ಹಾಕಿದ್ರೆ ನೀರು ನೀರು ಥರ ಆಗುತ್ತೆ, ಥರ ಸ್ಮೆಲ್ ಬರುತ್ತಾ.
ಅಮ್ಮ ಊಟ ಕೊಡು ಊಟ ಕೊಡು ಅಂತಾನೆ.
ಅದು ಚೆನ್ನಾಗಿ ಒಂದು ಸ್ವಲ್ಪ ಡ್ರೈ.
ಹಾಗಾಗಿ ಇವಾಗ ನೋಡಿ ಮೊಟ್ಟೆ ಒಡೆದಿಟ್ಕೊಂಡಿದ್ದೆ ನೋಡಿ, ಈರುಳ್ಳಿ ಚೆನ್ನಾಗಿ ಬ್ರೌನ್ ಆಯಿತು.
ನೋಡಿ ಇದು ಹಾಕ್ತಾ ಇದೆ ಇವಾಗ, ರೆಡಿ ಆಯ್ತು ಇದು.
ಈಗ ಬ ಮೊಟ್ಟೆ ಒಡೆದಿಟ್ಕೊಂಡಿದ್ದೆ.
ಇವಾಗ ನೋಡಿ ರೆಡಿ ಆಗ್ತಾ ಇದೆ.
ಏನು ನಾಲ್ಕು ಮೊಟ್ಟೆ ಹಾಕ್ಕೊಳ್ತೀನಿ ಅಷ್ಟೇ, ಒಂದು ನಾಲ್ಕು ಮೊಟ್ಟೆ ಸಾಕು ನಮಗೆ. ನಾಲ್ಕು ಮೊಟ್ಟೆ ಒಡೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಲ್ಲಿ ಸೈಡಲ್ಲಿ. ಇವಾಗ ಅದನ್ನು ನಾನು ನೋಡಿ ಪಾತ್ರೆನೂ ಹಂಗೆ ತೊಳ್ಕೊಬಿಟ್ಟೆ. ಇದು ಚೆನ್ನಾಗಿ ಒಂದು ಸ್ವಲ್ಪ ಬೇಯೋವರೆಗೂ ಪಾತ್ರೆ ಎಲ್ಲ ತೊಳೆದಿಟ್ಕೊಬಿಟ್ಟೆ ನಾನು.
ಈಗ ಹುರಿದಿಟ್ಕೊಂಡಿರೋ ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ.
ಈಗ ನೋಡಿ ನಾಲ್ಕು ಮೊಟ್ಟೆ ಏನು ನಾನು ಯಾವಾಗಲೂ ಅಷ್ಟೇ ಮೊಟ್ಟೆ ಸಾರು ಮಾಡೋತ್ತಿಗೆ ಈ ಥರ ಬೌಲಲ್ಲಿ ಒಡೆದು ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಬಿಡ್ತೀನಿ. ಮತ್ತು ಎಗ್ ಬುರ್ಜಿ ಮಾಡೋತ್ತಿಗ್ಲೂ ನಾನು ಈ ಥರ ರೆಡಿ ಮಾಡಿ ಇಟ್ಕೊಳ್ತೀನಿ. ಆಮೇ ಅದು ಮಾಡ್ತಾ ಮಾಡ್ತಾನೆ ಒಂದೊಂದೇ ಹಾಕೋಕ್ಕೆ ನನಗೆ ಆಗಲ್ಲ ಒಂದೊಂದ್ಸಲಿ, ಯಾಕಂದರೆ ಹಿಂದೆಯಿಂದ ಪಾಪು ಬಂದು ಎಳ್ದು ಬಿಡ್ತಾನೆ, ಏನಾದರೂ ಒಂದು ಮಾಡ್ತಾ ಇರ್ತಾನೆ ಒಂದು ಕಿತಾಪತಿ.
ಇದು ಸ್ಲೋ ಇರೋದನ್ನ ಫಾಸ್ಟಾಗಿ ಇಟ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ನೋಡಿ
ಹಾಗಾಗಿ ನಾನು ಎಲ್ಲ ಹಿಂಗೆ ರೆಡಿ ಮಾಡಿ ಇಟ್ಕೊಬಿಡ್ತೀನಿ.
ಶಿವ, ನನಗೆ ಈ ಸೌಟ್ ತುಂಬ ಇಷ್ಟ.
ನೋಡಿ, ಚೆನ್ನಾಗಿ ಕೈ ಆಡಬೇಕದು. ಮೊಟ್ಟೆನ ಚೆನ್ನಾಗಿ ಕೈ ಆಡಬೇಕು. ಇದು ಬೇಯಬೇಕಲ್ಲ, ಹಾಗಾಗಿ ಚೆನ್ನಾಗಿ ಕೈ ಆಡ್ತಾ ನೋಡಿ, ಆಗ್ತಾ ಇದೆ.
ಆರ್ಯಾ ಬಾಮ.
ಫಾಸ್ಟಾಗಿ ಇಟ್ಕೊಳ್ತೀನಿ. ಇವಾಗ ಏನು ನಾನು ಕೈ ಆಡ್ತಾ ಇದ್ದೀನಿ ನೋಡಿ, ಲೋ ಸ್ಲಿಮ್ಮಲ್ಲಿ ಇಟ್ಕೊಳ್ಳಲ್ಲ, ಫಾಸ್ಟ್ ಸ್ಲಿಮ್ಮಲ್ಲಿ ಇಟ್ಕೊಂಡೆ ನಾನು ಕೈ ಆಡ್ತಾ ಇರ್ತೀನಿ. ಚೆನ್ನಾಗಾಗುತ್ತೆ. ಯಾರೆಲ್ಲ ಬೇಕು ಅಂದವರು ಮಾಡ್ಕೋಬೋದು, ಈ ಥರ ತಿನ್ಬೋದು, ಮಕ್ಕಳಿಗೂ ತಿನ್ನಿಸ್ಬೋದು. ಮಕ್ಳಿಗೆ ತಿನ್ನಲ್ಲ ಅನ್ನೋ ಮಕ್ಳಿಗೆ ತಿನ್ನಿಸ್ಬೋದು. ನಾನು ಸಣ್ಣವನಿಗೆ ಹೇಳ್ಬೇಕಂದ್ರೆ ಈ ಥರ ಮಾಡಿಕೊಟ್ಟು ಅದರಲ್ಲಿ ಅನ್ನ ಕಲಿಸ್ಕೊಟ್ಟೆ ಅಂದರೆ ಸುಮ್ಮನೆ ತಿಂತಾನೆ, ಇಷ್ಟಪಟ್ಟು ಅವನು ತಿಂತಾನೆ. ಹಂಗಾಗಿ ನಾನು ಸ್ವಲ್ಪ ಜಾಸ್ತಿ ಇದನ್ನೇ ಮಾಡ್ಕೊಳ್ತೀನಿ ಇರ್ತೀನಿ. ಇಲ್ಲ ಅಂತಂದರೆ ಒಂದು ಮೊಟ್ಟೆ ಒಡೆದು ಅದಕ್ಕೆ ಬರೀ ಒಂದು ಸಾಲ್ಟು, ಒಂದು ಸ್ವಲ್ಪ ಎಣ್ಣೆ ಹಾಕಿ ಹಾಗೆ ಹುರ್ಕೊಂಡು ಅದರಲ್ಲೂ ಊಟ ತಿನ್ನಿಸ್ತಾ ಇರ್ತೀನಿ, ತಿಂತಾನೆ, ಇಷ್ಟಪಟ್ಕೊಂಡೆ ತಿಂತಾನೆ. ನೋಡಿ, ಇದು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ ಇವಾಗ. ಆಯ್ತು, ಇವಾಗ ಚೆನ್ನಾಗಿ ಕಲಿಸ್ಕೊಂಡ ನಂತರ ಇವಾಗ ರೆಡಿ ಆಯಿತು. ಯಾರೆಲ್ಲ ಅಡುಗೆ ಬರಲ್ಲ ಅನ್ನೋರು, ಈಗ ಸಿಂಪಲ್ಲಾಗಿ ಮಾಡ್ಕೋಬೇಕು ಅನ್ನೋರು ಈ ಥರ ಮಾಡ್ಕೊಬಿಡ್ಬೋದು, ಏನೂ ತೊಂದರೆ ಇಲ್ಲ. ಬೇಗ ಬೇಗ ಆಗಬೇಕು, ಸಿಂಪಲ್ಲಾಗಿ ನಮಗೆ ಆಫೀಸಿಗೆ ಹೋಗೋಕ್ಕೆ ಟೈಮ್ ಆಗುತ್ತೆ ಅನ್ನೋರು ಇದೆಲ್ಲ ತುಂಬ ಈಸಿಯಾಗಿ ಮಾಡಿಟ್ಕೊಂಡು ರೆಡಿ ಮಾಡಿಬಿಟ್ಟೆ ಹೋಗ್ಬಿಡ್ಬೋದು ಆಫೀಸಿಗೆ. ಬಂದು ಮೊನ್ನೆ ಮಧ್ಯಾಹ್ನ ಊಟ ಮಾಡೋರು ಆರಾಮಾಗಿ ಬಂದು ಊಟ ಮಾಡ್ಕೋಬೋದು. ಈಗ ನೀವೇನಾದರೂ ಪಲಾವ್ ಗಿಲಾವ್ ಮಾಡ್ಕೊಳ್ತೀನಿ ಅಂದರೆ ರಾತ್ರಿನೇ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡು, ಬೆಳಗ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರಾತ್ರಿನೇ ರುಬ್ಬಿಟ್ಕೊಂಡು ಬೆಳಗ್ಗೆ ಎದ್ದು ನೀವು ಮಾಡ್ತೀರಾ ಅಂದರೆ ಚೆನ್ನಾಗಿ ಮಾಡ್ಬೋದು.
ರೆಡಿ ಆಯಿತು. ರೆಡಿ.
ನೋಡಿ, ಚೆನ್ನಾಗಿ ಡ್ರೈ ಎಲ್ಲ ಆಯಿತು, ಎಲ್ಲ ಆಯಿತು ಗಾಯ್ಸ್. ಹೇಗಿದೆ ನೋಡಿ. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಉದುರಿಸ್ಕೊಳ್ತಾ ಇದ್ದೀನಿ ನೋಡಿ. ಉಪ್ಪು ಹಾಕಿ ಚೆನ್ನಾಗಿ ಕೈ ಆಡಿಸ್ಕೋಬೇಕು ನಾನು. ನೋಡಿ, ಇಲ್ಲಿ ಉಪ್ಪೆಲ್ಲ ಆಯಿತು. ಎಲ್ಲ ನಾನು ಲಾಸ್ಟಿಗೂ ಹಾಕ್ಕೊಳ್ತೀನಿ ಮೊಟ್ಟೆಗೆ ಉಪ್ಪು. ಇಲ್ಲ ಅಂತಂದರೆ ಈರುಳ್ಳಿ ಯಾವಾಗ ಫ್ರೈ ಮಾಡ್ತೀರೋ ಅವಾಗ ನೀವು ಉಪ್ಪು ಹಾಕೋಬೋದು, ಏನು ತೊಂದರೆ ಇಲ್ಲ. ಯಾವ ಯಾವಾಗ ಹಾಕೊಂಡ್ರು ಉಪ್ಪು ಚೆನ್ನಾಗಿರ್ಸುತ್ತೆ. ಹಂಗಾಗಿ ಇವಾಗ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆಯಿತು ಮೊಟ್ಟೆ ಗೊಜ್ಜು. ಬಾಯ್ ಹಾಯ್ ಗಾಯ್ಸ್, ಮೊಟ್ಟೆ ಗೊಜ್ಜೆಲ್ಲ ಆಯಿತು. ಬನ್ನಿ ಊಟ ಮಾಡೋಣ. ಬಾಯ್ ಬಾಯ್ ಎಲ್ಲ.